ಆಸ್ಪತ್ರೆಯಲ್ಲಿ ತಮ್ಮ ಸರದಿಗಾಗಿ ಕಾಯುತ್ತಿದ್ದ ನಯನಾಳ ದೃಷ್ಟಿ ತಕ್ಷಣ ಅಲ್ಲೇ ಪಕ್ಕದಲ್ಲಿ ಆಡುತ್ತಿದ್ದು, ಓಡಿ ಎದ್ದು ಬಿದ್ದು ಮತ್ತೆ ತುಂಟಾಟವನ್ನು ಮಾಡುತ್ತಿದ್ದ ಮುದ್ದು ಮಗುವಿನತ್ತ ಬಿದ್ದಿತ್ತು. ತನಗೊಂದು ಇಂತಹ ಸುಂದರ ಮಗುವಿದ್ದಿದ್ರೆ ನನ್ನ ಮಡಿಲಿನಲ್ಲೂ ಅದೇಕೆ ತುಂಬಿಲ್ಲ? ನಾನು ಅಂತಹ ತಪ್ಪೇನನ್ನು ಮಾಡಿರುವೆ? ಮತ್ತೆ ಆ ಭಗವಂತ ಇನ್ನೂ ನನ್ನನ್ನೇಕೆ ಪರೀಕ್ಷೆ ಮಾಡುತ್ತಿದ್ದಾನೆ? ಒಂದಲ್ಲ ಎರಡೆರಡು ಸಲ ನಾನು ಗರ್ಭಿಣಿಯೆಂದು ಸಂತಸ ಪಡುತ್ತಿರುವಾಗಲೇ ನನ್ನ ಆಸೆಗೆ ಬೆಂಕಿ ಬಿದ್ದದ್ದು. ಮೊದಲ ಸಲ ಹೇಗೋ ಸಾವರಿಸಿಕೊಂಡೆ. ಆದರೆ ಎರಡನೆಯ ಸಲ ಅದೆಷ್ಟು ಜಾಗ್ರತೆ ವಹಿಸಿದ್ದೆ. ಏಕೋ ಅದೇ ಸಮಯದಲ್ಲಿ ಅಸಹನೀಯ ಹೊಟ್ಟೆ ನೋವು ಕಾಡಿ ಡಾಕ್ಟರಲ್ಲಿಗೆ ತಲುಪುವ ಮೊದಲೇ ಆಗಬಾರದ್ದು ಆಗಿ ಹೋಗಿತ್ತು. ಮಡಿಲು ಮತ್ತೊಮ್ಮೆ ಬರಿದಾಗಿತ್ತು. ನಂತರ ನಯನ ಆಕಾಶನ ಕರೆ ಕೇಳಿ ಆಕೆ ಎಚ್ಚೆತ್ತುಕೊಂಡು ಅವನ ಬೆನ್ನ ಹಿಂದೆ ನಡೆದಳು. ತಪಾಸಣೆಗೈದ ಡಾಕ್ಟರ್ ತನ್ನ ಕಾಯಕ ಮುಂದುವರಿಸುತ್ತಾ ಮತ್ತಷ್ಟು ಮದ್ದು ಸಲಹೆ ನೀಡಿದರು. ತಲೆಯಾಡಿಸಿದ ನಯನ ಅಲ್ಲಿಂದ ಹೊರಬಂದಾಗ ಮತ್ತದೇ ಪ್ರಪಂಚ. ಆಗಲೇ ಮದುವೆಯಾಗಿ 5 ವರ್ಷಗಳು ಕಳೆದು ಸಮಯಕ್ಕೆ ಸರಿಯಾಗಿ ಮಗುವಾಗಿದ್ದರೆ 4 ವರ್ಷದ ಮಗುವಿನ ತಾಯಾಗುತ್ತಿದ್ದಳು. ತಾಯ್ತನ ಹೆಣ್ಣಿಗೊಂದು ಅನುಪಮ ವರದಾನ. ಆದರೆ ಅದೇಕೋ ಅವಳಿಂದ ದೂರ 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 ಸರಿಯುತ್ತಿತ್ತು. ಮತ್ತೆ ಕೆಲವೊಂದು ಟೆಸ್ಟ್ಗಳು, ಮಾತ್ರೆಗಳು, ಟಾನಿಕ್ಗಳು. ನಯನ ಮತ್ತೆ ಗರ್ಭಿಣಿಯಾದಾಗ ಆಕಾಶ್ ಡಾಕ್ಟರರ ಹೇಳಿಕೆಯಂತೆ ಅವಳಿಗೆ ಸಂಪೂರ್ಣ ಬೆಡ್ ರೆಸ್ಟ್ ಶಿಕ್ಷೆ ವಿಧಿಸಿದ್ದರು. ಮಲಗಿಕೊಂಡೇ ಇರಲು ಆಕೆಗೆ ಸಾಕು ಸಾಕಾಗುತ್ತಿದ್ದರೂ ಬರುವ ಸುಖದ ನಿರೀಕ್ಷೆಯಲ್ಲಿ ಆಕೆ ಎಲ್ಲವನ್ನೂ ತಡೆದುಕೊಳ್ಳುತ್ತಿದ್ಲು. ಒಂದೇ ಒಂದು ಮಗುವಾದರೆ ಸಾಕು, ತನಗಿನ್ನೇನೂ ಬೇಡ. ತಾಯಿಯಾಗುವ ಸುಂದರ ಕನಸನ್ನು ಕಾಣುವ ನಯನ ಮಲಗಿಕೊಂಡೇ ದಿನ ದೂಡತೊಡಗಿದಳು. ಆಕೆಗೆ ಚಿಕ್ಕಂದಿನಿಂದಲೂ ಮಕ್ಕಳನ್ನು, ಅದರಲ್ಲೂ ಚಿಕ್ಕ ಮಕ್ಕಳನ್ನು ಕಂಡರೆ ಅತಿ ಅಕ್ಕರೆ. ಯಾವ ಮಗುವೇ ಆಗಿರಲಿ ಕಂಡಾಕ್ಷಣ ಎತ್ತಿಕೊಳ್ಬೇಕು, ಮುದ್ದಾಡಬೇಕು. ಮದುವೆಯಾದ ನಂತರ ತಾಯ್ತನ ತನ್ನನ್ನು ಬಿಟ್ಟು ದೂರ ದೂರ ಸರಿಯುವುದು ಅವಳಿಗೆ ಸಹಿಸಲಾರದ ದುಃಖ ನೀಡಿತ್ತು. ಈಗ ಮತ್ತೆ ಸುಂದರವಾದ ಮಗುವಿನ ನಿರೀಕ್ಷೆಯಲ್ಲಿ ತಾನು ಮಲಗಿಕೊಂಡಿರುವುದು, ತನ್ನ ಪತಿ ಮನೆಗೆಲಸ ಮಾಡುತ್ತಿರೋದನ್ನು ಕಂಡು ನಯನಾಳಿಗೆ ಮುಜುಗರವಾಗುತ್ತಿತ್ತು. ಆಕೆ ಏಳಲು ಪ್ರಯತ್ನಿಸಲು ಯತ್ನಿಸಿದಾಗ ಅವನಾಡುವ ಮಾತುಗಳಿಗೆ ಕಟ್ಟು ಬಿದ್ದು ಮತ್ತೆ ಮಲಗುತ್ತಿದ್ಲು. ತನ್ನ ಪತಿ ತನ್ನನ್ನು ಎಷ್ಟೊಂದು ಪ್ರೀತಿಸ್ತಾರೆ, ಇನ್ನು ನನಗೊಂದು ಮಗುವಾದರೆ ಸಾಕು, ತನ್ನಷ್ಟು ಸುಖಿಗಳು ಈ ಪ್ರಪಂಚದಲ್ಲಿ ಯಾರೂ ಇರಲಾರರು. ದೇವರೇ ತನಗೊಂದು ಮಗು ನೀಡು, ಮಗು ನೀಡು ಕಾಣದೆ ದೇವರಿಗೆ ಅವಳು ಕೈ ಮುಗಿಯುತ್ತಲೇ ಇದ್ಲು. ಕೆಲವೊಮ್ಮೆ ಚಿಕ್ಕ ಪುಟ್ಟ ಸಮಸ್ಯೆಗಳು ಕಾಡಿದ್ರೂ ಎಲ್ಲವನ್ನೂ ಸಮಚಿತ್ತದಿಂದ ಎದುರಿಸಿದ ನಯನ ಗಂಡು ಮಗುವಿನ ತಾಯಾದ್ಲು. ಆಕೆಗೀಗ ಸ್ವರ್ಗ ಮೂರೇ ಗೇಣು. ಆ ಸುಂದರ ಕ್ಷಣದಲ್ಲಿ ಇಲ್ಲಿಯವರೆಗೆ ಆಕೆ ಅನುಭವಿಸಿದ ಸಾವಿರ ಸಾವಿರ ನೋವುಗಳು ಹೇಳದೆ ಕೇಳದೆ ಮಾಯವಾಗಿದ್ದವು. ಮಗುವಿನ ಒಂದೊಂದು ಚಿಕ್ಕ ಚಲನೆ ಅವಳಲ್ಲಿ ಅಪರಿಮಿತ ಶಕ್ತಿಯ ಚಾಲನೆಯನ್ನು ನೀಡುತ್ತಿತ್ತು.
ಒಮ್ಮೊಮ್ಮೆ ತನ್ನನ್ನು ಪ್ರಾಣಕ್ಕಿಂತಲೂ ಅಧಿಕ ಪ್ರೀತಿಸುವ ಗಂಡನ ನೆನಪು ಅವಳಿಗೆ ಬರುತ್ತಿರಲಿಲ್ಲ. ಅವಳ ಜನ್ಮ ಸಾರ್ಥಕವಾದ ಆ ಕ್ಷಣ ಅದು ಹೀಗೆಯೇ ಇರಲೆನ್ನುವುದು ಆಕೆಯ ಅಂತರಾಳದ ಆಸೆಯಾಗಿತ್ತು. ಒಂದು ವರ್ಷ ಕಳೆಯುವುದರೊಳಗೆ ಶಶಾಂಕ ಹೆಜ್ಜೆಯೂರತೊಡಗಿದಾಗ ನಯನ ಆಕಾಶರಿಗೆ ಸ್ವರ್ಗ ಮೂರೇ ಗೇಣು. ಮಗುವಿನ ತುಂಟಾಟದ ಬಗ್ಗೆ ಎಷ್ಟು ಬಾರಿ ಹೇಳಿದ್ರೂ ಆಕೆಗೆ ಸಾಕಾಗುತ್ತಿರಲಿಲ್ಲ. ಪತ್ನಿಯ ಸಂಭ್ರಮದಲ್ಲಿ ಆತನು ಪಾಲುದಾರನಾಗ್ತಿದ್ದ. ಸದಾ ಮುದುಡಿಯೇ ಇರುತ್ತಿದ್ದ ಆಕೆಯ ಮುಖದಲ್ಲಿ ಸಂತೃಪ್ತಿ ಕಂಡು ಅವನಿಗೂ ತೃಪ್ತಿ. ಮಗುವಿನ ಲಾಲನೆ ಪಾಲನೆಯಲ್ಲಿ ಸದಾ ವ್ಯಸ್ತಳಾಗಿರುವ ಆಕೆಯನ್ನು ಕಂಡು ಅವನಲ್ಲಿ ಅಚ್ಚರಿಯ ಭಾವ. ದೇವರು ಹೆಣ್ಣಿನಲ್ಲಿರುವ ಅನುಪಮ ಶಕ್ತಿಗಾಗಿಯೇ ಮಗುವನ್ನು ಹೊರುವ ಹೆರುವ ಜವಾಬ್ದಾರಿಯುತ ಕೆಲಸವನ್ನು ಅವಳ ಪಾಲಿಗೆ ನೀಡಿದ್ದಾನೆ. ಹೆಣ್ಣು ಮೇಲ್ನೋಟಕ್ಕೆ ಗಂಡಿಗಿಂತ ದುರ್ಬಲಳಂತೆ ಕಂಡು ಬಂದರೂ ಆಕೆ ಖಂಡಿತವಾಗಿಯೂ ಗಂಡಿಗಿಂತ ಸಬಲಳೇ. ಸಹನಶೀಲತೆ, ಸ್ನೇಹಪರತೆ ಪ್ರಕೃತಿ ಆಕೆಗಿತ್ತ ವರದಾನ. ಅದಕ್ಕೆಂದೇ ತಾಯ್ತನದ ಪಟ್ಟಕ್ಕೆ ತಕ್ಕವಳೆಂದು ಪ್ರಕೃತಿಯು ನಾಂದಿ ಹಾಡಿದೆ ಎಂಬುದು ಆತನಿಗೆ ಈಗೀಗ ಮನವರಿಕೆಯಾಗುತ್ತಿದೆ. ಶಶಾಂಕ್ ಮುದ್ದು ಮುದ್ದಾಗಿ ಬೆಳೆಯತೊಡಗಿದ್ದ. ಅವನು 3 ವರ್ಷದವನಾಗುತ್ತಲೇ ಆಕಾಶ್ಗೆ ಅವನನ್ನು ನರ್ಸರಿಗೆ ಸೇರಿಸುವ ತವಕ. ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ ಬಣ್ಣ ಬಣ್ಣದ ಬಟ್ಟೆ ತೊಟ್ಟುಕೊಂಡು ಆತ ಅಳುತ್ತಾ ಹೊರಟಾಗ ನಯನಾಳ ಕರುಳಿನಲ್ಲಿ ಕತ್ತರಿಯಾಡಿಸಿದ ಅನುಭವ. ಈ ಮಕ್ಕಳು ಅದೇಕೆ ಇಷ್ಟು ಬೇಗ ದೊಡ್ಡವರಾಗ್ತಾರೆ, ಚಿಕ್ಕವರಾಗಿಯೇ ಅವರು ಉಳಿಯುವಂತಿದ್ರೆ ತನ್ನ ಈ ಅಸಹಜ ಚಿಂತನೆಗೆ ಮತ್ತೊಮ್ಮೆ ಅವಳಿಗೆ ನಗು ಬರುತ್ತಿತ್ತು. ಬದಲಾವಣೆ ಪ್ರಕೃತಿಯ ನಿಯಮ, ಸಹಜ ಪ್ರಕ್ರಿಯೆ. ಈ ಜಗತ್ತಿನಲ್ಲಿ ಬದಲಾವಣೆ ಇರದಿರುತ್ತಿದ್ರೆ. ನರ್ಸರಿಗೆ ಹೋಗಿ ಬಂದ ಮೊದಲ ದಿನವೇ ಶಶಾಂಕನಿಗೆ ಜ್ವರ ಬಂದು ನರಳಿದಾಗ ಅದರ ಬಿಸಿ ತಾಕಿದ್ದು ನಯನಾಳಿಗೆ. ಆ ರಾತ್ರಿ ಒಂದು ಚೂರು ಮಲಗದೆ ಆಕಾಶನನ್ನು ಮಲಗಲು ಬಿಡದೆ ಎಚ್ಚರದಿಂದಿದ್ದು ಶಶಾಂಕನ ಆರೈಕೆ ಮಾಡಿದ್ಲು. ಪದೇ ಪದೇ ಅವನ ಹಣೆ ಬಿಸಿ ಇದೆಯೇ ಎಂದು ನೋಡುವುದು, ಅವನು ನರಳಿದರೆ ತಾನು ಕೈಕಾಲು ಬಿಡುವುದು. ಆತನನ್ನು ಮತ್ತೆ ನರ್ಸರಿಗೆ ಕಳುಹಿಸಿದ್ದು ಒಂದು ವಾರದ ನಂತರ. ಆತ ಕ್ಲಾಸಿನೊಳಗೆ ಹೋದ ನಂತರವೂ ಅಲ್ಲೇ ಕಾದು ನಿಂತಿರುತ್ತಿದ್ದ ನಯನಾಳನ್ನು ಯಾರೋ ಅಲ್ಲಿಯ ಟೀಚರ್ ಸಮಜಾಯಿಸಿದ ನಂತರವೇ ಆಕೆ ಮನೆಗೆ ಮರಳಿದರು. ಸ್ಕೂಲ್ ಬಿಡುವುದಕ್ಕಿಂತ ಮೊದಲೇ ಆಕೆ ಮತ್ತೆ ಅಲ್ಲಿ ಹಾಜರ್. ಶಶಾಂಕನ ಲಾಲನೆ ಪಾಲನೆಯಲ್ಲಿ ನಯನ ಎಲ್ಲ ಸುಖವನ್ನು ಅನುಭವಿಸಿದಳು. ಅವನಿಗೆ ಶೀತವಾದರೆ ಅದರ ಅನುಭವ ಆಕೆಗೆ, ಆತನಿಗೆ ಜ್ವರ ಬಂದರೆ ಆಕೆಗೆ ಅದರ ಬಿಸಿ. ಮಲಗಿದರೂ ಆಕೆಗೂ ನಿದ್ದೆ, ಆತ ನರಳಿದರೆ ಆಕೆಗೂ ನಿದ್ರೆಯಿಲ್ಲ. ಅವನು ಒಂದಿಷ್ಟು ಬಾಡದಂತೆ ಒಂದಿಷ್ಟು ಬಳಲದಂತೆ ಅವನ ನೆರಳಾಗಿ ಬದುಕುವ ಅವಳ ಪರಿ ಆಕಾಶನಿಗೂ ಅಚ್ಚರಿ ತರಿಸುತ್ತಿತ್ತು. ಅವಳ ಸೀಮಾತೀತ ತಾಯಿ ಪ್ರೀತಿಗೆ ಅವನು ಮನಸೋತಿದ್ದ.
ಶಶಾಂಕ ಈಗ 10ನೆಯ ತರಗತಿಯಲ್ಲಿ ಕಲಿಯುತ್ತಿದ್ದ. ಈಗೀಗ ತಾಯಿಯ ಪ್ರೀತಿ ಏಕೋ ಅವನ ಉಸಿರು ಕಟ್ಟಿಸುತ್ತಿತ್ತು. ಮಗು ಹಾಗೆ ಮಾಡಬೇಡ, ಅಲ್ಲಿ ಹೋಗಬೇಡ, ಅವರ ಜೊತೆ ಮಾತನಾಡಬೇಡ, ಎಲ್ಲದಕ್ಕೂ ತಡೆ ಬಂಧನ. ಎಳೆಯವನಾಗಿದ್ದಾಗ ತಾಯಿಯ ಪ್ರೀತಿ ಅವನ ದೊಡ್ಡವನಾಗುತ್ತಿದ್ದಂತೆ ಏಕೋ ಇರಿಸು ಮುರಿಸು ತರಿಸುತ್ತಿತ್ತು. ಅವನ ಪರೀಕ್ಷೆ ಹತ್ತಿರ ಬರುತ್ತಿತ್ತು. ಅದಕ್ಕೆ ಅವನು ತಕ್ಕ ತಯಾರಿಯನ್ನು ನಡೆಸಿ. ಆದರೆ ಪರೀಕ್ಷೆಗೆ 8 ದಿನವಿರುವಾಗ ಆತ ತನ್ನ ಗೆಳೆಯರೊಂದಿಗೆ ಸಿನಿಮಾ ನೋಡಲು ಹೊರಟಾಗ ನಯನ ತಡೆದಾಗ ಶಶಾಂಕ ಕೇಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಏನು ಮಮ್ಮಿ, ನಾನಿನ್ನು ಸಣ್ಣ ಮಗುನಾ? ನಾನೀಗ ದೊಡ್ಡವನಾಗಿದ್ದೇನೆ. ನೀನು ಇನ್ನೂ ನನ್ನ ಎಳೆ ಮಗು ಅಂತ ತಿಳಿದುಕೊಂಡಿದ್ದೀಯಾ? ನಾನು ನನ್ನ ಫ್ರೆಂಡ್ಸ್ಗೆ ಬರ್ತೀನಿ ಅಂತ ಭಾಷೆ ಕೊಟ್ಟಾಗಿದೆ. ಅವರನ್ನು ಅವರ ಮಮ್ಮಿ ಬಿಡ್ತಿಲ್ವಾ? ನೀನು ಈಗ ನಾಟಕ ಶುರು ಮಾಡ್ತೀಯಾ? ನಾನು ಹೋಗಲೇಬೇಕು, ನನ್ನ ತಡೆಯಬೇಡ. ಹಾಗಲ್ಲ ಶಶಾಂಕ್, ಪರೀಕ್ಷೆ. ಮಮ್ಮಿ, ನಾನು ಆಗಲೇ ಹೇಳಿ ಆಗಿದೆ, ನನಗೆ ಕಿರಿಕಿರಿ ಮಾಡಬೇಡ, ನಾನು ಹೋಗಲೇಬೇಕು. ಆತ ಹೊರಟು ಹೋದ ದಾರಿಯತ್ತಲೇ ನೋಡುತ್ತಾ ಬಹಳ ಹೊತ್ತು ನಿಂತುಕೊಂಡಿದ್ದಳಾಕೆ. ಅಲ್ಲಿ ಶೂನ್ಯದ ವಿನಃ ಏನನ್ನೂ ಕಾಣಲಾಗಲಿಲ್ಲ. ನನ್ನ ಮಗ ಇವನು, ಇವನು ಏಕೆ ಹಾಗಾದ? ನಾನೆಲ್ಲಿ ತಪ್ಪಿದೆ? ನನ್ನ ಮಾತಿಗೆ ಬೆಲೆ ಕೊಡದಷ್ಟು ಬೆಳೆದು ಬಿಟ್ಟನೇ ಈತ? ನಾನು ಅವನ ಒಳಿತಿಗಾಗಿ ತಾನೇ ಹೇಳಿದ್ದು. ನಾಳೆ ಅವನ ಭವಿಷ್ಯ ಬೆಳಗಬೇಕಿದ್ರೆ ಪರೀಕ್ಷೆಗಿನ್ನೂ 8 8 ದಿನ. ಅವನನ್ನು ನನ್ನ ಬಾಳಿನ ಬೆಳಕಾಗಿ ಪಡೆಯಲು ನಾನು ಅದೆಷ್ಟು ಕಷ್ಟಪಟ್ಟಿದ್ದೆ. ಆ ನಿದ್ರೆಗೆಟ್ಟ ಭಯಂಕರ ರಾತ್ರಿಗಳು. ಅವನು ಹುಟ್ಟಿದ ನಂತರವೂ ಅವನಿಗಿಷ್ಟು ಜ್ವರ ಬಂದರೂ ನಾನು ಆರಾಮ ಮಾಡಿದ್ದಿಲ್ಲ. ಹೊತ್ತಿಗೆ ಸರಿಯಾಗಿ ಊಟ ಮಾಡಿದ್ದಿಲ್ಲ. ಆದರೆ ಈಗ ಎಲ್ಲವೂ ಅಯೋಮಯ. ಏಕೆ ಹೀಗೆ? ಹಾಗೆಯೇ ಯೋಚಿಸುತ್ತಾ ನಿಂತಿದ್ದ ಅವಳನ್ನು ಆಕಾಶ ಬಂದು ಎಚ್ಚರಿಸಿದಾಗಲೇ ಅವಳು ಮತ್ತೆ ಈ ಲೋಕಕ್ಕೆ ಬಂದದ್ದು. ಏನಾಯಿತು? ಹೀಗೇಕೆ ಗರಬಡಿದವಳಂತೆ ನಿಂತಿದ್ದೀಯಾ? ಹಾಗಲ್ಲರಿ, ನಮ್ಮ ಶಶಾಂಕ ಈಗಲೂ ಚಿಕ್ಕವನು ಅಂತ ತಿಳಿದುಕೊಂಡಿದ್ದೆ. ಆದರೆ ಅವನೀಗ ತುಂಬ ಬೆಳೆದಿದ್ದಾನ್ರಿ. ಮಕ್ಕಳು ದಿನದಿಂದ ದಿನಕ್ಕೆ ಬೆಳೆಯುತ್ತಾನೇ ಇರ್ತಾರೆ. ನೀನು ಮಾತ್ರ ಏನು ತಿಳಿಯದವರ ಹಾಗೆ. ಹೌದು ರೀ, ಆದರೆ ನನಗ್ಯಾಕೋ ತಿಳಿಯಲೇ ಇಲ್ಲ, ನನಗೇನೂ ತಿಳಿದೇ ಇಲ್ಲ. ಅಷ್ಟು ಉತ್ತರಿಸುವಾಗ ಆಕೆಯ ಕಂಗಳು ತುಂಬಿಕೊಂಡವು. ಅದನ್ನು ಆಕಾಶ್ ಗಮನಿಸಿದಾಗ ಅವಳಿಗೆ ಮುಜುಗರ. ನಯನ, ಈಗಿನ ಮಕ್ಕಳೇ ಹಾಗೆ, ಅವರು ಹೇಳಿದ್ದೇ ಆಗಬೇಕು. ಇದು ಎಲ್ಲರ ಮನೆಯ ಕತೆ. ನೀನು ಇದನ್ನೆಲ್ಲ ಇಷ್ಟು ಹಚ್ಚಿಕೊಂಡ್ರೆ ನಾನು ದಣಿದು ಬಂದಿದ್ದೀನಿ, ನನಗೆ ಚಹಾ ಕೊಡುವ ಯೋಚನೆ ಕೂಡ ಇಲ್ವಾ? ಕ್ಷಮಿಸಿ, ನಾನು ಮರ್ತೇ ಬಿಟ್ಟೆ ಎಂದ ಅವಳು ಅಡುಗೆ ಮನೆಯತ್ತ ಓಡಿದಳು.
ನಡೆದ ವಿಷಯವನ್ನು ಶಶಾಂಕ್ ಮರೆತರೂ ನಯನಾಳಿಗೆ ಅದನ್ನು ಮರೆಯಲಾಗಲಿಲ್ಲ. ಪರೀಕ್ಷೆ ಮುಗಿದ ಶಶಾಂಕ್ ತನ್ನ ಗೆಳೆಯರ ಜೊತೆ ತನಗಿಷ್ಟವಾದ ಕಡೆಗೆಲ್ಲ ತಿರುಗಿ ಬಂದ. ಹೊರಡುವ ಮೊದಲು ತನ್ನ ತಾಯಿಯ ಒಪ್ಪಿಗೆ ಪಡೆಯಬೇಕೆನ್ನುವ ಪರಿಜ್ಞಾನವೂ ಅವನಿಗಿರಲಿಲ್ಲ. ಅಟ್ಟವನ್ನೇರಿದ ಬಳಿಕ ಅದನ್ನೇರಲು ಉಪಯೋಗಿಸಿದ ಏಣಿಯನ್ನಾತ ಮರೆತು ಬಿಟ್ಟಿದ್ದ. ಶಶಾಂಕ ಈಗ ಕಾಲೇಜು ವಿದ್ಯಾರ್ಥಿ. ಕಾಲೇಜು ಸೇರಿದ ನಂತರ ಅವನು ಈಗ ಹೊಸ ಶಶಾಂಕ ನಾಗಿದ್ದ. ಅವನು ನಡೆದದ್ದೇ ದಾರಿ. ಆಕಾಶನಿಗೆ ಇದನ್ನೆಲ್ಲ ನೋಡಲು ಸಮಯವಿದ್ದಿರಲಿಲ್ಲ. ಆಕಾಶ್ ತನ್ನ ಸಂಸಾರದ ಸುಖಕ್ಕಾಗಿ ಆತ ಓವರ್ ಟೈಮ್ ಕೂಡ ಮಾಡ್ತಿದ್ದ. ಆದರೆ ಇದನ್ನೆಲ್ಲವನ್ನು ಹತ್ತಿರದಿಂದ ಕಂಡು ನಯನ ಕಣ್ಮುಚ್ಚಿಕೊಂಡು ಇರಬೇಕಾಗುತ್ತಿತ್ತು. 12ನೆಯ ತರಗತಿಯಲ್ಲೂ ಒಳ್ಳೆಯ ಮಾರ್ಕುಗಳು ಗಳಿಸಿದ ಶಶಾಂಕ್ ಮೆಡಿಕಲ್ಗೆ ಸೀಟು ಗಿಟ್ಟಿಸಿಕೊಂಡ. ಕಲಿಯುವುದಕ್ಕಾಗಿ ಅವನ ಹೆಸರಿನಲ್ಲೇ ಬ್ಯಾಂಕ್ ಸಾಲ ದೊರೆಯಬಹುದಾಗಿದ್ದರೂ ಆಕಾಶ್ ಮಾತ್ರ ತನ್ನ ಮನೆಯನ್ನು ಅಡವು ಹಾಕಿ ತನ್ನ ಹೆಸರಿನಲ್ಲಿ ಸಾಲ ಪಡೆದ. ಮಗನ ತಲೆಯ ಮೇಲೆ ಸಾಲದ ಹೊರೆ ಹೊರಿಸುವುದು ಅವನಿಗೆ ಬೇಕಿರಲಿಲ್ಲ. ಆದರೆ ಈಗ ಮಗ ಮನೆ ಬಿಟ್ಟು ಹೊರಗೆ ನಿಲ್ಲಬೇಕಾಗಿ ಬಂದಾಗ ಒಂದು ದಿನವೂ ಅವನ ಬಿಟ್ಟಿರದ ನಯನಾಳ ಕಂಗಳಲ್ಲಿ ನೀರು ತುಂಬಿಕೊಂಡಾಗ, ಏನು ಮಮ್ಮಿ ಇದು, ನಾನು ಕಲಿಯಲಿಕ್ಕೆ ಹೊರಟಿರುವುದು ಯುದ್ಧಭೂಮಿಗೆ ಹೋರಾಡಲು ಅಲ್ಲ, ನೀನು ಪ್ರತಿಯೊಂದಕ್ಕೂ ಯಾಕೆ ಈ ರೀತಿ ಅಳ್ತೀಯಾ ಅಂತ ಗೊತ್ತಾಗುತ್ತಿಲ್ಲ. ಇಲ್ಲ ಕಣೋ, ನಾನಿನ್ನು ಖಂಡಿತ ಅಳೋದಿಲ್ಲ. ನೀನು ಚೆನ್ನಾಗಿ ಕಲಿತು ಮುಂದೆ ಬಾ, ನನಗಿನ್ನೇನು ಬೇಕು. ಹಾಸ್ಟೆಲ್ನಲ್ಲಿರತೊಡಗಿದ ನಂತರ ಶಶಾಂಕ ತಾಯಿಯನ್ನು ಹೆಚ್ಚು ಕಡಿಮೆ ಮರೆತೇ ಬಿಟ್ಟ. ಆಕಾಶನೇ ಒಮ್ಮೊಮ್ಮೆ ಅವನನ್ನು ಭೇಟಿಯಾಗಲು ಹೋಗುತ್ತಿದ್ದ. ಶಶಾಂಕ್ MBBS ಮುಗಿಸಿ ಮುಂದೆ ಕಲಿಯಲು UKಗೆ ಹೊರಟು ನಿಂತಾಗ ಆಕಾಶ್ ನಯನಾರಿಗೆ ಅಚ್ಚರಿ. ಆಕಾಶ್ ಕೇಳಿದ ಪ್ರಶ್ನೆಗೆ ಅವನು ನೀಡಿದ ಉತ್ತರ ಇಬ್ಬರಿಗೂ ಶಾಕ್ ನೀಡಿತ್ತು. ಪಪ್ಪ, ನನ್ನ ಜೊತೆ ಕಲಿಯುತ್ತಿದ್ದಳಲ್ಲ ಶಮ್ಮಿ ಅಂತ, ಅವಳ ಬಗ್ಗೆ ನಾನಾಗಲೇ ಹೇಳಿರಬೇಕು. ಅವಳ ತಂದೆ ನಮ್ಮನ್ನು ಅಲ್ಲಿಗೆ ಕಳುಹಿಸುತ್ತಾ ಇದ್ದಾರೆ. ಎಲ್ಲ ಖರ್ಚು ಅವರದ್ದೇ. 2-3 ದಿವಸಗಳಲ್ಲಿ ನಾವು ಹೊರಡುವವರಿದ್ದೇವೆ. ಏನು ಹೇಳ್ತಿದ್ದೀಯಾ? 2-3 ದಿನಗಳಲ್ಲಿ? ಹೌದು ಮಮ್ಮಿ, ಎಲ್ಲ ಅರ್ಜೆಂಟಿನಲ್ಲಿ ಆಗಿ ಹೋಯ್ತು. ವೀಸಾ, ಪಾಸ್ಪೋರ್ಟ್ ಇದು ಅಂತ ಏನನ್ನು ಹೇಳಲು ಸಮಯನೇ ಸಿಗಲಿಲ್ಲ. ನಯನಾಳ ಮಾತು ಮೌನವಾಗಿತ್ತು. ಕಲಿಯಲು ದೂರದ ದೇಶಕ್ಕೆ ಹೊರಡುವಾಗಲೂ ತಮ್ಮ ಮಗನಿಗೆ, ತಂದೆ ತಾಯಿಗೆ ಒಂದು ಮಾತು ಹೇಳಲು ಸಮಯ ಸಿಗಲಿಲ್ಲ. ಕಣ್ಣುಗಳು ತುಂಬಿ ಬಂದರೂ ಹೇಗೋ ತಡೆದುಕೊಂಡಳು. ಶಶಾಂಕ ಮನಸ್ಸಾದರೆ ಕೆಲವೊಮ್ಮೆ ಕರೆ ಮಾಡುತ್ತಿದ್ದ. ಒಂದು ಸಲ ಶಮ್ಮಿ ಅವನ ಜೊತೆಯಾಗಿ ಬಂದು ಹೋಗಿದ್ದರು. ಕೊನೆಗೆ UKಯಲ್ಲಿ MD ಪದವಿ ಗಳಿಸಿ ಅಲ್ಲಿ ಮದುವೆ ಕೂಡ ಮುಗಿಸಿಕೊಂಡು ಬಂದಾಗ ನಯನಾಳ ಜೊತೆ ಆಕಾಶನಿಗೂ ತಮ್ಮ ಮೇಲೆ ಸಿಡಿಲು ಬಡಿದ ಅನುಭವ.
ಪಪ್ಪ, ಮಮ್ಮಿ ಎಲ್ಲವೂ ಅರ್ಜೆಂಟಿನಲ್ಲಾಯಿತು. ಏನೋ ಕೆಲಸದ ಮೇಲೆ ಶಮ್ಮಿಯ ಮಮ್ಮಿ ಡ್ಯಾಡಿ UK ಬಂದಿದ್ದರು. ಶಮ್ಮಿ ಬ್ರದರ್ ಹೇಗೋ ಅಲ್ಲೇ ಸೆಟ್ಲಾಗಿದ್ದಾರೆ. ನಾವು ಕೂಡ ಇನ್ನು ಅಲ್ಲೇ ಸೆಟ್ಲಾಗಬೇಕೆಂದು ಅವರಾಸೆ. ನಿಮಗೆ ಹೇಳಿ ಹೋಗೋಣ ಅಂತ ಬಂದಿದ್ದೀವಿ. ಆಕಾಶ್ ನಯನ ಜೊತೆಯಾಗಿ ಹರಸಿದರು. ಎಲ್ಲಿದ್ದರೂ ಸುಖವಾಗಿ ಬಾಳಿ, ನಮಗಷ್ಟೇ ಸಾಕು. ನಯನಾಳ ಮನದಾಳದಲ್ಲಿ ಸಮುದ್ರ ಮಂಥನದ ವಿಷ ಉಕ್ಕೇರುತ್ತಿತ್ತು. ಆಕಾಶ್ ಏನಂದನೋ ತಿಳಿಯದೆ ಒಮ್ಮೆ ಮಗನನ್ನು ಮತ್ತೊಮ್ಮೆ ಪತ್ನಿಯನ್ನು ಕರೆಗಳು ಈ ಸಂಭ್ರಮಕ್ಕೆ ನಾನು ತಾಯಿಯಾಗಬೇಕಿತ್ತಾ ಎಂಬುದು ನಯನಾಳಿಗೆ ಅನಿಸದೇ ಇರಲಿಲ್ಲ. ಗಂಡ ಹೆಂಡತಿ ಇಬ್ಬರೂ ಪರಸ್ಪರರಿಗೆ ಹೆಗಲು ಕೊಟ್ಟು ತಮ್ಮ ಮುಂದಿನ ಜೀವನ ನಡೆಸಲು ಯೋಚಿಸಿದರು. ಕಲಿಕೆಗೆ ಅಡ ಹಾಕಿದ್ದ ಮನೆಯನ್ನು ಮಗ ಬಿಡಿಸಿಕೊಟ್ಟ, ಅದೇ ನಮ್ಮ ಪುಣ್ಯ ಎಂದುಕೊಂಡರು ದಂಪತಿಗಳು. ಸ್ನೇಹಿತರೆ, ಈ ನನ್ನ ಪುಟ್ಟ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you for watching. Keep support me. Love you all. ಧನ್ಯವಾದಗಳು. ಬಾಯ್ ಬಾಯ್.